ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಉತ್ತರ ಭಾರತೀಯ ಅಡುಗೆ ತೋರಿಸ್ತಾ ಇದ್ದೀನಿ. ಉತ್ತರ ಭಾರತೀಯರು ಮಾಡುವ ರೀತಿಯಲ್ಲಿ ಪಲ್ಯ, ಬೆಂಡೆಕಾಯಿದು ಸಬ್ಜಿ ಅಂತ ಹೇಳ್ತಾರೆ, ಗ್ರೇವಿ ಅಂತ ಹೇಳ್ತಾರೆ, ರಸ ಇರುವಂತಹ ಪಲ್ಯ. ಉತ್ತರ ಭಾರತೀಯರು ಇದನ್ನು ಜಾಸ್ತಿ ಮಾಡ್ತಾರೆ. ಚಪಾತಿ ಜೊತೆ, ರೊಟ್ಟಿ ಜೊತೆ ಇದು ತುಂಬ ರುಚಿಯಾಗಿರುತ್ತೆ. ಚಪಾತಿ ಜೊತೆ ಅವರು ಸಾಮಾನ್ಯವಾಗಿ ಮಾಡೇ ಮಾಡ್ತಾರೆ. ಸೂಕಾ bhindi ಅಂತ ಬೇರೆ ಮಾಡ್ತಾರೆ, ಅಂದರೆ ರಸ ಇಲ್ಲದೆ ಇರುವಂಥದ್ದು. ಇದು ಗ್ರೇವಿ bhindi, bhindi ಗ್ರೇವಿ ಅಂತ ಹೇಳ್ತಾರೆ. ಹೋಟೆಲ್ಗಳಲ್ಲಿ ಅಥವಾ ರೆಸ್ಟೋರೆಂಟ್ಗಳಲ್ಲೆಲ್ಲ ಸಿಗತ್ತೆ, ತುಂಬ ಚೆನ್ನಾಗಿರುತ್ತೆ ಚಪಾತಿ ಜೊತೆ ತಿನ್ನೋಕ್ಕೆ. ಹೆಂಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು ಬೆಂಡೆಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಅರಸ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಹಸಿರು ಬೆಂಡೆಕಾಯಿ ಲೋಳೆ ಸ್ವಲ್ಪ ಜಾಸ್ತಿ ಬರುತ್ತೆ, ಅದರಿಂದ ಅದನ್ನು ಲೋಳೆ ಫಸ್ಟು ತೆಗ್ಕೋಬೇಕು. ಅದಕ್ಕೆ ಒಂದು ಬಾಣಲೆಯಲ್ಲಿ ಎಣ್ಣೆ ಹಾಕಬೇಕು. ಒಂದು 2ರಿಂದ 3 ಚಮಚ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಈಗ. ಈ ಥರ ತುಂಬ ಜಾಸ್ತಿ ಬೇಡ ಎಣ್ಣೆ, ಅದು ಬೆಂಡೆಕಾಯಿ ಹೋಳುಗಳು ಕೋಟಾಗುವಷ್ಟು ಎಣ್ಣೆ ಬೇಕು. ತುಂಬ ಕಡಿಮೆನೂ ಅಲ್ಲ, ಒಂದು 2ರಿಂದ 3 ಚಮಚದಷ್ಟು ನಾನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. 2 ಚಮಚ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ಬೇಕು ಅಂದರೆ ಮತ್ತೆ ಸ್ವಲ್ಪ ಹಾಕ್ಕೋಬೋದು. ಆ ಥರ ಅಂದರೆ ಬೆಂಡೆಕಾಯಿ ಸ್ವಲ್ಪ ಅದು ಕೋಟ್ ಆಗಬೇಕಷ್ಟೇ ಎಣ್ಣೆಯಲ್ಲಿ, ಇಲ್ಲಾಂದರೆ ಅದು ಆಗಲ್ಲ, ತಳ ಹತ್ಕೊಂಡಂಗೆ ಆಗುತ್ತೆ. ಅದಕ್ಕೋಸ್ಕರ ಬೆಂಡೆಕಾಯಿ ಹೋಳುಗಳನ್ನು ಇದರಲ್ಲಿ ಹಾಕಿಬಿಟ್ಟು ಹುರಿದ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಈ ಥರ ಬೆಂಡೆಕಾಯಿ ಹೋಳುಗಳನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟು ಚೆನ್ನಾಗಿ ತೊಳೆದ ಮೇಲೆ ಒರೆಸಿದ ಮೇಲೆ ಕಟ್ ಮಾಡಿದ್ದು, ಆದ್ರೂ ಅದು ಬೇಯುವಾಗ ಲೋಳೆ ಬಿಟ್ಕೊಳ್ಳುತ್ತೆ. ನೀವು ಎಷ್ಟೇ ಹುಣಸೆ ಹಣ್ಣು ಹಾಕಿದ್ರೂ ಏನೇ ಮಾಡಿದರೂ ಲೋಳೆ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ಥರ ಎಣ್ಣೆಯಲ್ಲಿ ಅದನ್ನು ಹುರಿದ್ಕೋಬೇಕಾಗತ್ತೆ. ಫಸ್ಟ್ ಎಣ್ಣೆ ಸ್ವಲ್ಪ ಹಾಕಿ ಮೇಲಿಂದ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಅದರ ಎಳ್ಕೊಳ್ಳೋಕ್ಕೆ, ಹೋಳಿಗೆ ಎಳ್ಕೊಳ್ಳೋಕ್ಕೆ, ಇಲ್ಲಾಂದರೆ ಆಮೇಲೆ ಹೋಳಿಗೆ ಎಳ್ಕೊಳ್ಳೋದು ಸ್ವಲ್ಪ ಕಡಿಮೆ ಆಗುತ್ತೆ, ಹೋಳು ಸಪ್ಪೆ ಸಪ್ಪೆ ಆಗುತ್ತೆ. ಅದಕ್ಕೋಸ್ಕರ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ. ಇದೆರಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫಸ್ಟಿಗೆ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ಆಮೇಲೆ ಸಿಮ್ಗೆ ಹಾಕ್ಕೊಳ್ಳಿ. ಫಸ್ಟಿಗೆ ಒಂದು ಸ್ವಲ್ಪ ಹೊತ್ತು ಈ ಥರ ಒಂದು ನಿಮಿಷದಷ್ಟು ಈ ಥರ ಹುರಿದ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬಾಣಲೆ. ಆಮೇಲೆ ಸಿಮ್ಮಿಗೆ ಹಾಕಿಬಿಟ್ಟು ಆಗಾಗ ಕೈ ತಿರುಗ್ತಾ ಇರಬೇಕು, ಮಧ್ಯೆ ಮಧ್ಯೆ ಬಂದು ಬಂದು ಬಿಡಬಾರ್ದು ಪೂರ್ತಿ, ಮಧ್ಯೆ ಮಧ್ಯೆ ಕೈ ತಿರುಗ್ತಾ ಇರಬೇಕು. ಆವಾಗ ಏನಾಗುತ್ತೆ ಅಂದರೆ ಆ ಲೋಳೆ ಎಲ್ಲ ಬಿಟ್ಕೊಂಡು ಬಾಣಲೆಗೆ ಹಿಡ್ಕೊಳ್ಳುತ್ತೆ, ಬಾಣಲೆ ಅಡಿಯೆಲ್ಲ ಕಪ್ಪಾಗುತ್ತೆ ನೋಡಿ ನೀವು. ಅದು ಸೀದು ಹೋಗೋದಲ್ಲ, ಬೆಂಡೆಕಾಯಿ ಸೀದೋಗೋದಲ್ಲ, ಲೋಳೆ ಹಿಡ್ಕೊಳ್ಳೋದು ನೋಡಿ. ಬಾಣಲೆ ಸೈಡಲ್ಲೆಲ್ಲ, ಮಧ್ಯದಲ್ಲಿ ಸೈಡಲ್ಲೆಲ್ಲ ಕಪ್ಪು ಕಪ್ಪಾಗತ್ತೆ. ಆಮೇಲೆ ಆ ಲೋಳೆ ಅಂಶ ಇರುತ್ತಲ್ವ, ಅದೆಲ್ಲ ಬಾಣಲೆಗೆ ಹಿಡ್ಕೊಳ್ಳುತ್ತೆ, ಸೀದೋಗುತ್ತೆ. ಹಾಗಂತ ಬೆಂಡೆಕಾಯಿ ಏನಾಗಲ್ಲ, ಬೆಂಡೆಕಾಯಿ ಚೆನ್ನಾಗಿ ಉದುರುದ್ರಾಗಿ ಉಳಿಯುತ್ತೆ. ಅದಕ್ಕೆ ಈ ಥರ ಮಾಡೋದು. ಇದನ್ನು ಸಿಮ್ಗೆ ಹಾಕಿ ಬಿಟ್ಟುಬಿಡಿ, ಮತ್ತು ಮಧ್ಯೆ ಮಧ್ಯೆ ಬಂದು ಕೈಯಲ್ಲಿ ತಿರುವಿದ್ರೆ ಆಯ್ತು. ಈ ಥರ ಸ್ವಲ್ಪ ಹೊತ್ತು ಒಂದು ನಿಮಿಷ ನಾನು ಆ ಥರ ಮಾಡ್ಕೊಂಡಿದ್ದೀನಿ. ಈಗ ಸಿಮ್ಗೆ ಹಾಕಿ ಬಿಡ್ತೀನಿ, ಮಧ್ಯೆ ಮಧ್ಯೆ ಬಂದು ತಿರುಗ್ತಾ ಇರ್ತೀನಿ. ನೋಡಿ, ಈಗ ಲೋಳೆಲ್ಲ ಕಡಿಮೆ ಆಗಿದೆ. ನಾನು ಮಧ್ಯೆ ಮಧ್ಯೆ ತಿರುವಿದ್ದೀನಿ. ಒಂದು ಕಾಲು ಗಂಟೆ ಎಲ್ಲ ಬೇಕಾಗತ್ತೆ ಅದು ಸಿಮ್ಮಲ್ಲಿಟ್ಟರೆ. ಹೈ ಫ್ಲೇಮಲ್ಲಿ ಇಟ್ಟು ಮಾಡ್ಬೋದು, ಆದರೆ ತಳ ಹತ್ಕೊಳ್ಳೋ ಚಾನ್ಸಸ್ ಇದೆ. ಆವಾಗ ನೀವು ಕೈಯಲ್ಲಿ ತಿರುಗ್ತಾ ಇರಬೇಕು, ಕೈ ಬಿಡದೇನೆ. ಆವಾಗ ಏನಾಗುತ್ತೆ ಅಂದರೆ ಇದು ಹುಡಿ ಹುಡಿ ಆಗುತ್ತೆ, ಬೆಂಡೆಕಾಯಿ ಬೆಂದ ಹಾಗೆ ಹುಡಿ ಹುಡಿ ಆಗುತ್ತೆ. ನೋಡಿ, ಈ ಲೋಳೆಗಳೆಲ್ಲ ಮಧ್ಯೆ ಕೆಳಗೆ ಸಿಕ್ಕೊಂಡು ಕಪ್ಪು ಕಪ್ಪಾಗಿದೆ. ಇದು ಬೆಂಡೆಕಾಯಿ ಸೀದಿರೋದಲ್ಲ, ಲೋಳೆ ಸೀದಿರೋದು. ಬೆಂಡೆಕಾಯಿ ಚೆನ್ನಾಗೇ ಉಳಿಯುತ್ತೆ ನೋಡಿ, ಈ ಥರ ಇರುತ್ತೆ. ಹೈ ಫ್ಲೇಮಲ್ಲಿ ಇಟ್ಟರೆ ಏನಾಗುತ್ತೆ ಅಂದರೆ ಬೆಂಡೆಕಾಯಿನೇ ಸೀದು ಕಪ್ಪು ಕಪ್ಪಾಗತ್ತೆ. ಆಮೇಲೆ ಈ ಥರ ತಿರುಗ್ತಾ ಇರಬೇಕು, ಆವಾಗ ಹಂಗೆ ಆಗಬಾರ್ದು ಅಂದರೆ ತಿರುಗ್ತಾ ಇದ್ದರೆ ಬೆಂಡೆಕಾಯಿ ಹುಡಿ ಹುಡಿ ಆಗುತ್ತೆ, ಬೆಂದಾಗ ಹೋಳುಗಳಾಗಿ ಉಳಿಯಲ್ಲ. ಅದಕ್ಕೋಸ್ಕರ ಸಿಮ್ಮಲ್ಲಿ ಇಟ್ಟು ಮಾಡಬೇಕಾಗತ್ತೆ. ಈ ಥರ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಲೋಳೆ ಪೂರ್ತಿ ಹೋಗುವಷ್ಟು ಆ ಥರ ಮಾಡ್ಕೊಳ್ಳಿ. ನೋಡಿ, ಹುಡಿ ಹುಡಿ ಆಗಿದೆ, ಲೋಳೆ ಎಲ್ಲ ಹೋಗಿದೆ. ಇದಕ್ಕೆ ನಾನೀಗ ಪಲ್ಯ ಮಾಡೋಕ್ಕೆ, ಸಬ್ಜಿ ಮಾಡೋಕ್ಕೆ ಈರುಳ್ಳಿ, ಶುಂಠಿ, ಹಸಿಮೆಣಸು, ಆಮೇಲೆ ಬೆಳ್ಳುಳ್ಳಿನ ಕಟ್ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಒಂದು 2ರಿಂದ 3 ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದನ್ನು ಕಟ್ ಮಾಡಿ ಮಿಕ್ಸಿ ಜಾರಲ್ಲಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಪ್ಯೂರೆ ಮಾಡ್ಕೊಳ್ತಾ ಇದ್ದೀನಿ. ಬರೀ ಟೊಮೆಟೊ ಮಾತ್ರ, ಏನು ಹಾಕ್ತಾಯಿಲ್ಲ ಇದಕ್ಕೆ. ಈರುಳ್ಳಿ ಎಲ್ಲ ಫ್ರೈ ಮಾಡುವಾಗಲೇ ಹಾಕ್ಕೊಳ್ಳೋದು, ಹುರಿಯುವಾಗಲೇ ಹಾಕ್ಕೊಳ್ಳೋದು. ನಾನಿಲ್ಲಿ ಟೊಮೆಟೊ ಮಾತ್ರ ಈ ಥರ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿ, ಯಾಕಂದರೆ ರುಬ್ಬೋಕ್ಕೆ ಇರೋದಲ್ವ, ಆದ್ದರಿಂದ ಮಿಕ್ಸಿ ಜಾರಿಗೆ ಹಾಕಿ 3 ಟೊಮೆಟೊ ಹಾಕ್ಕೊಂಡಿದ್ದೀನಿ. ಇದೀಗ ಒಂದು ತೋರಿಸಿದ್ದೀನಿ ಅಷ್ಟೇ, ಇನ್ನೆರಡು ಹಾಕಿದ್ದೀನಿ, ರುಬ್ಕೊಂಡು ಇಟ್ಟಿದ್ದೀನಿ. ಈಗ ಬಾಣಲೆಯಲ್ಲಿ ದೊಡ್ಡ ಚಮಚದಷ್ಟು, ದೊಡ್ಡ ಸೌಟಿನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ ಉತ್ತರ ಭಾರತದ ಅಡುಗೆಗಳಿಗೆ. ಸಣ್ಣ ಚಮಚ ಅಂದರೆ ಒಂದು 3ರಿಂದ 4 ಚಮಚ ಎಣ್ಣೆ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗೋವರೆಗೆ ಕಾದ್ಬಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಒಂದು ಬೇಲಿ, ಅಂದರೆ ಈ ಪಲಾವ್ ಎಲೆ ಅಂತ ಬರುತ್ತಲ್ವ, ತೇಜ್ಪತ್ತ ಅಂತಾರೆ ಹಿಂದಿಯವರು, ಅದನ್ನು ಹಾಕ್ಕೊಳ್ಳಿ. ಆಮೇಲೆ ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಸಿಡಿಯುತ್ತೆ ಕೂಡಲೇ, ಎಣ್ಣೆ ಬಿಸಿಯಾಗಿದೆಯಲ್ವ. ಒಂದು ತುಂಡು ಶುಂಠಿ, ಅಂದರೆ ಒಂದು ಇಂಚಿನಷ್ಟು ಶುಂಠಿ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಆಮೇಲೆ ಒಂದು 5-6 ಎಸಳು ಬೆಳ್ಳುಳ್ಳಿನ ಸುಲಿದ್ಬಿಟ್ಟು, ಸಿಪ್ಪೆ ಸುಲಿದ್ಬಿಟ್ಟು ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀನಿ ಈ ಥರ. ಇದನ್ನು ಸ್ವಲ್ಪ ತಿರುಗಿಸ್ಬೇಕು, ಬೆಳ್ಳುಳ್ಳಿ ಕೆಂಪಗಾಗೋವರೆಗೂ ಕಾಯಬೇಕು. ಆಗತ್ತೆ, ಬೇಗ ಆಗುತ್ತೆ, ಯಾಕಂದರೆ ಎಣ್ಣೆ ಬಿಸಿ ಇದೆಯಲ್ವ, ಬೇಗ ಆಗುತ್ತೆ. ಅದರಿಂದ ಬೆಳ್ಳುಳ್ಳಿ ಕೆಂಪಾಗೋವರೆಗೂ ಸ್ವಲ್ಪ ತಿರುಗಿಸ್ಬಿಟ್ಟು ಆಮೇಲೆ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಸೇರಿಸ್ಕೋಬೇಕು. ನೋಡಿ, ಬೆಳ್ಳುಳ್ಳಿ ಕೆಂಪಗಾಗ್ತಾ ಬಂತು. ನೋಡಿ, ಈ ಥರ ತಿರುಗಿಸ್ತಾ ಇರಿ. ಈಗ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಸೇರಿಸ್ಕೊಳ್ಳೋಣ. ಹಸಿಮೆಣಸಿನ್ಕಾಯಿ 2 ಕಟ್ ಮಾಡಿದ್ದೀನಿ, ಉದ್ದ ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೀನಿ. ಚಿಕ್ಕದಾಗಿಯೂ ಕಟ್ ಮಾಡಿ ಹಾಕ್ಕೋಬೋದು ನೀವು. ಒಂದು ಈರುಳ್ಳಿ, ಒಂದು ಸಣ್ಣ ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. 2 ಹಸಿಮೆಣಸಿನ್ಕಾಯಿ ಮತ್ತು ಒಂದು ಈರುಳ್ಳಿ.
ಇದು ಈರುಳ್ಳಿ ಬಾಡುವವರೆಗೂ ತಿರುಗಿಸ್ಕೊಳ್ಳಿ, ಸರಿಯಾಗಿ ಬಾಡ್ಕೋಬೇಕು, ಇದು ಕೆಂಪಗಾಗಬೇಕು. ಸರಿಯಾಗಿ ಬಾಡುವವರೆಗೂ ಈ ಥರ ತಿರುಗಿಸ್ಬೇಕು ಕೈ ಬಿಡದೇನೆ. ಮೀಡಿಯಮ್ ಫ್ಲೇಮಲ್ಲಿ ಇರಲಿ ಉರಿ, ಹೈ ಫ್ಲೇಮ್ ಬೇಡ. ಈ ಥರ ತಿರುಗಿಸ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದು ಚಪಾತಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಫುಲ್ಕ ಚಪಾತಿ ಇರುತ್ತಲ್ವ, ಉಬ್ಬು ಚಪಾತಿ, ಅದು ಚೆನ್ನಾಗಿರುತ್ತೆ. ಮತ್ತು ಪರಾಟ ಅಂತ ಮಾಡ್ತಾರೆ, ಅದಕ್ಕೂ ತುಂಬ ಚೆನ್ನಾಗಿ ಆಗುತ್ತೆ ಇದು ಸೇರಿಸ್ಕೊಂಡು ತಿನ್ನೋಕ್ಕೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ನೋಡ್ಕೊಂಡು ಹಾಕಿ, ಯಾಕೆಂದರೆ ನಾವು ಹೋಳಿಗೆ ಹಾಕಿದ್ದೀವಲ್ವ, ಹೋಳು ಬೆಂಡೆಕಾಯಿ ಹೋಳಿಗೆ, ಆದ್ದರಿಂದ ಸ್ವಲ್ಪ ನೋಡ್ಕೊಂಡು ಕಡಿಮೆ ಹಾಕಿ. ಮತ್ತು ಒಂದು ಚಮಚ ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ, ಒಂದು ಚಮಚದಷ್ಟು ಕೊತ್ತಂಬರಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಕೊತ್ತಂಬರಿ ಪುಡಿ ಒಂದೂವರೆ ಚಮಚ, ಸರಿಯಾಗಿ ಒಂದು ಚಮಚ ಹಾಕ್ಕೋಬೇಕಾಗತ್ತೆ ಜೀರಿಗೆ ಮತ್ತು ಕೊತ್ತಂಬರಿ ಪುಡಿ. ಈಗ ಒಣ ಮಸಾಲೆಗಳೆಲ್ಲ ಸೇರಿಸ್ಕೊಳ್ಳೋದು. ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ಇದಕ್ಕೆ, ಸ್ವಲ್ಪ ಅಲ್ಲಿ ಹೋಳು ಹುರಿಯುವಾಗಲೂ ಹಾಕ್ಕೊಂಡಿದ್ದೀನಿ, ಬೆಂಡೆಕಾಯಿ ಹುರಿಯುವಾಗ. ಬೇಕು ಅಂದರೆ ಸ್ವಲ್ಪ ಖಾರ ಪುಡಿ ಹಾಕ್ಕೋಬೋದು ನೀವು. ಬೇಕು ಅಂದರೆ ಜಾಸ್ತಿ ಖಾರ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಹಸಿಮೆಣಸು ಜಾಸ್ತಿ ಹಾಕ್ಕೋಬೋದು, ಖಾರ ಪುಡಿನೂ ಜಾಸ್ತಿ ಹಾಕ್ಕೋಬೋದು. ನಾವು ಸ್ವಲ್ಪ ಖಾರ ಕಡಿಮೆ ತಿನ್ನೋರಾದ್ರಿಂದ ಕಡಿಮೆನೇ ಹಾಕಿರೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ಟೊಮೆಟೊ ರುಬ್ಬಿಟ್ಟಿದ್ದೀವಲ್ವ ಮಿಕ್ಸಿ ಜಾರಲ್ಲಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಟೊಮೆಟೊದ ಜೊತೆ ನೀವು ಸ್ವಲ್ಪ ಗೋಡಂಬಿನ ಕೂಡ ಮಿಕ್ಸ್ ಮಾಡ್ಕೋಬೋದು, ಪುಡಿ ಮಾಡಿಕೊಂಡು, ಅಥವಾ ಸ್ವಲ್ಪ ಹೊತ್ತು ಒಂದು 10 ನಿಮಿಷ ನೆನೆಸಿಟ್ಬಿಟ್ಟು ಟೊಮೆಟೊ ಜೊತೆಯೇ ರುಬ್ಬೋದು. ಯಾಕೆಂದರೆ ಇದು ದಪ್ಪ ಬರೋಕ್ಕೆ, ಇದು ಇಲ್ಲಾಂದರೆ ದಪ್ಪ ಬರೋಲ್ಲ. ಇಲ್ಲ ಅಂದರೆ ನಾನು ಮಾಡ್ದಂಗೆ ಮಾಡ್ಬೋದು. ನಾನು ಆಮೇಲೆ ತೋರಿಸ್ತೀನಿ ಏನು ಮಾಡಿದ್ದೀನಿ ಅಂತ. ಒಂದು ವಸ್ತು ಹಾಕ್ಕೋತೀನಿ ದಪ್ಪ ಆಗೋಕ್ಕೆ. ಅದು ದಪ್ಪ ಆಗೋಕ್ಕೆ ಇರೋದು. ಸಾಮಾನ್ಯವಾಗಿ ನಾನು ಗೋಡಂಬಿ ಹಾಕ್ತೀನಿ, ಇವತ್ತು ಹಾಕಿಲ್ಲ. ಕೆಲವು ಜನ ಗೋಡಂಬಿ ಹಾಕ್ತಾರೆ, ಕೆಲವು ಜನ ನಾನು ಹಾಕಿದಂಗೆ ಬೇರೆ ವಸ್ತುಗಳನ್ನು ಕೂಡ ಹಾಕ್ತಾರೆ. ದಪ್ಪ ಮಾಡೋದು ಇಂಪಾರ್ಟೆಂಟು. ಇದೀಗ ಟೊಮೆಟೊ ಪ್ಯೂರಿನ ಹಾಕಿದ್ದೀರಲ್ವ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬಿಡಿ, ಚೆನ್ನಾಗಿ ಕುದಿಬೇಕು. ಆ ಎಣ್ಣೆ ಅಂಶ ಇರುತ್ತಲ್ಲ, ಫಸ್ಟಿಗೆ ಹಾಕಿರೋ ಎಣ್ಣೆ, ಅದು ಎಣ್ಣೆ ಬಿಟ್ಕೋಬೇಕು ಸೈಡಲ್ಲೆಲ್ಲ. ಆ ಥರ ಚೆನ್ನಾಗಿ ಕುದಿಬೇಕು, ಎಷ್ಟಾಗತ್ತೋ ಅಷ್ಟು ತುಂಬ ಅದು ಬೇಯಬೇಕು ಟೊಮೆಟೊ. ಹೆಚ್ಚು ನೀರು ಸೇರಿಸ್ಬೇಡಿ, ಹೀಗೆ ದಪ್ಪಕ್ಕೆ ಹಾಕಿಬಿಟ್ಟು ಕುದಿಯೋವರೆಗೂ ಇಟ್ಕೊಳ್ಳಿ. ಈಗ ಇದಕ್ಕೆ ಗರಂ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ಚಮಚದಷ್ಟು, 1.5-2 ಚಮಚದಷ್ಟು. ಗರಂ ಮಸಾಲೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, 2 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಮಿಕ್ಸಿ ಜಾರನ್ನು ತೊಳಸ್ಬಿಟ್ಟು ನೀರು ಹಾಕ್ಕೋಬೋದು. ಫಸ್ಟಿಗೆ ಇಷ್ಟೇ ನೀರು ಹಾಕ್ಕೋಬೇಕು, ಮತ್ತೆ ಬೇಕಾದರೆ ಬೇಕಾದಂಗೆ ಆಮೇಲೆ ಸೇರಿಸ್ಕೋಬೋದು ನೀರು. ಫಸ್ಟಿಗೆ ಇಷ್ಟೇ ಹಾಕ್ಕೊಳ್ಳೋದು.
ಇಷ್ಟು ಹಾಕಿಬಿಟ್ಟು ಈಗ ಸ್ವಲ್ಪ ಮಿಕ್ಸಿ ಜಾರ್ ತೊಳಸ್ಬಿಟ್ಟು ನೀವು ನೀರು ಸೇರಿಸ್ಕೋಬೋದು ಬೇಕು ಅಂದರೆ. ಇದು ಇದೇನು ಹಾಕಿಲ್ಲ, ಗೋಡಂಬಿ ಅಥವಾ ಬೇರೆ ಏನಾದ್ರು ಹಾಕಿಲ್ಲ ಅಂದರೆ ನೀರು ಬೇರೆ ಹೋಳು ಬೇರೆ ಆಗುತ್ತೆ, ಅದು ದಪ್ಪ ಬರಲ್ಲ, ಮಿಕ್ಸ್ ಆಗಲ್ಲ. ಅದಕ್ಕೋಸ್ಕರ ಅದನ್ನು ಹಾಕ್ಕೊಳ್ಳೋದು. ಈಗ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಮಿಕ್ಸಿ ಜಾರ್ ತೊಳಸ್ಬಿಟ್ಟು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಕುದಿಬೇಕು ಚೆನ್ನಾಗಿ. ಇನ್ನೊಂದು ಸ್ವಲ್ಪ ಆ ಥರ ಕುದಿಸ್ಬಿಡಿ. ಕುದಿಸಿದ ಮೇಲೆ ಬೆಂಡೆಕಾಯಿ ಹೋಳುಗಳನ್ನು ಹಾಕ್ಕೋಬೋದು ಇದಕ್ಕೆ. ನೋಡಿ, ಈ ಥರ ಬೆಂಡೆಕಾಯಿ ಹೋಳುಗಳನ್ನು ನಾವು ತೆಗೆದಿಟ್ಟಿದ್ದೀನಿ ನಾನು ಬಾಣಲೆಯಿಂದ ಪಾತ್ರೆಯಲ್ಲಿ ಇದನ್ನು ಹಾಕ್ಕೊಂಡಿದ್ದೀನಿ, ಪ್ಲೇಟಲ್ಲಿ ತೆಗೆದಿಟ್ಟಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಒಳ್ಳೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದರಲ್ಲಿ ಈಗ ಗ್ರೇವಿ ಇಲ್ಲ, ಗ್ರೇವಿ ಬೇಕು ಅಂದರೆ ನೀವು ಸ್ವಲ್ಪ ಜಾಸ್ತಿ ನೀರು ಸೇರಿಸ್ಕೋಬೇಕಾಗತ್ತೆ. ಗ್ರೇವಿನೇ ಮಾಡೋದಾಗಿರೋದ್ರಿಂದ, ಇದು ಗ್ರೇವಿ ಒಂದು ಸಬ್ಜಿ ಆಗಿರೋದ್ರಿಂದ ಸ್ವಲ್ಪ ನೀರು ಹೆಚ್ಚು ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ತಿರುಗಿಸಿ ಮಿಕ್ಸ್ ಮಾಡ್ತಾ ಮಾಡ್ತಾ ಇನ್ನೂ ಒಂದು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನೋಡಿ, ದಪ್ಪ ಆಗೋಕ್ಕೆ 1 ಚಮಚದಷ್ಟು ಕಡಲೆ ಹಿಟ್ಟು ತಗೊಂಡಿದ್ದೀನಿ. 1 ಚಮಚ ಸಾಕು, ನೀವು ತಗೊಂಡ್ರೆ ಸರಿಯಾಗಿ 1 ಚಮಚ. ಅದನ್ನು ನೀರಲ್ಲಿ ಚೆನ್ನಾಗಿ ಗಂಟುಗಳಾಗದಂಗೆ ಮಿಕ್ಸ್ ಮಾಡಿಬಿಟ್ಟು ಈ ಹಂತದಲ್ಲಿ ಸೇರಿಸ್ಕೊಳ್ಳಿ. ಇದನ್ನು ಗಂಟುಗಳಾಗಬಾರ್ದು. ಅದನ್ನು ಈ ಥರ ಸೇರಿಸ್ಕೊಂಡು ನೀರಲ್ಲಿ ಕದಡಿಬಿಟ್ಟು ಸೇರಿಸ್ಕೊಳ್ಳಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಕೈ ಬಿಡದೇ ತಿರುಗಿಸಿ ಚೆನ್ನಾಗಿ ಕುದಿಸಬೇಕು. ಆವಾಗ ಅದು ದಪ್ಪ ಬರುತ್ತೆ. ಈಗ ನೋಡಿ, ನೀರು ಬೇರೆ ಹೋಳು ಬೇರೆ ಇದೆ ನೋಡಿ, ಅದು ಒಂಥರ ಮಿಕ್ಸ್ ಆಗ್ತಾಯಿಲ್ಲ. ಅದರಲ್ಲಿ ಸಮರಸ ಆಗಬೇಕಲ್ವ, ಆ ಥರ ಆಗಲ್ಲ. ಅದಕ್ಕೆ ನೀವು ಟೊಮೆಟೊದ ಜೊತೆ ಗೋಡಂಬಿ ರುಬ್ಬಿದರೆ ತುಂಬ ಚೆನ್ನಾಗಿ ಬರುತ್ತೆ, ಅದೂ ದಪ್ಪ ಕೊಡುತ್ತೆ. ಅದು ದಪ್ಪ ಕೊಡೋದು ಮಾತ್ರ ಅಲ್ಲ, ಕ್ರೀಮಿ ಟೆಕ್ಸ್ಚರು ಕೊಡುತ್ತೆ. ಅದರಿಂದ ಸಾಮಾನ್ಯವಾಗಿ ಈ ಸಬ್ಜಿಗಳಿಗೆಲ್ಲ ಗೋಡಂಬಿ ಹಾಕ್ತಾರೆ. ಗೋಡಂಬಿ ಹಾಕಿದಾಗ ಆ ಕ್ರೀಮಿ ಟೆಕ್ಸ್ಚರ್ ಕೊಡುತ್ತೆ, ಅದು ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಹಾಕಿಲ್ಲ, ಯಾವಾಗಲೂ ಹಾಕ್ಕೊಳ್ತೀನಿ, ನಾನು ಇವತ್ತು ಬೇಕು ಅಂತ ಹಾಕಿಲ್ಲ, ಒಂದು ಚೇಂಜ್ಗೋಸ್ಕರ. ಇಲ್ಲಿ ನಾನು ಕಡಲೆ ಹಿಟ್ಟು ಹಾಕಿಬಿಟ್ಟು ಈ ಥರ ಕುದಿಸ್ತಾ ಇದ್ದೀನಿ ನೋಡಿ. ಈಗ ದಪ್ಪ ಬಂದಿದೆ, ಮಿಕ್ಸ್ ಆಗಿದೆ, ಗ್ರೇವಿನೂ ಇದೆ, ಹೋಳು ಇದೆ. ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಕುದ್ದಿದ್ರೆ ಚೆನ್ನಾಗಿ ಆಫ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಬೇಕು ಅಂದರೆ ಕಸೂರಿ ಮೇಥಿನೂ ಹಾಕ್ಕೋಬೋದು ನೀವು. ತುಂಬ ಚೆನ್ನಾಗಿರೋಂಥ ಸಬ್ಜಿ ಇದು. ಚಪಾತಿ ಜೊತೆ ತಿನ್ನೋಕ್ಕೆ ಹೇಳಿ ಮಾಡಿಸಿದಂತಿದೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಆಗುತ್ತೆ ಚಪಾತಿ ಜೊತೆ. ಒಂದು ವೆರೈಟಿ ಆಗುತ್ತೆ ನಿಮಗೆ. ನೀವು ಮಾಡಿ ನೋಡಿ, ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ ನನಗೆ, ರುಚಿ ಹೆಂಗೆ ಅನ್ನಿಸ್ತು ಅಂತ. ಆಮೇಲೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you.